ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಾಜಿ ಸಚಿವರಾದ ದಿವಂಗತ ಎಚ್ ಎಸ್ ಮಹದೇವ ಪ್ರಸಾದ್ ಆಡಳಿತದ ಅವಧಿಯಲ್ಲಿ ಅನುಷ್ಠಾನಗೊಳಿಸಿರುವ ಯೋಜನೆಗಳು ಹಾಗೂ ನಮ್ಮ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಅನುಷ್ಠಾನಗೊಳಿಸಿರುವ ಐದು ಗ್ಯಾರಂಟಿ ಯೋಜನೆಗಳೇ ಈ ಸಾಲಿನ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಪೂರಕವಾಗಲಿದೆ ಎಂದು ಕ್ಷೇತ್ರದ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಹೇಳಿಕೆ ನೀಡಿದರು. ಅವರು ಸೋಮವಾರ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಚಿಕ್ಕಾಟಿ, ನಿಟ್ರೆ, ಬೇಗೂರು ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಮತಯಾಚನೆ ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಬಿಎಂ ಮುನಿರಾಜು, ಕಾಡಾ ಮಾಜಿ ಅಧ್ಯಕ್ಷ ಎಚ್ ಎಸ್ ನಂಜಪ್ಪ, ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ತರೋದ್ರಲ್ಲಿ ಇಬ್ರು ಶ್ರಮನ ವಹಿಸಿದ್ರು. ಇವತ್ತು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟಿದ್ರು, ಆ ಯೋಜನೆಗಳೇ ಇನ್ನೂ ಅನುಷ್ಠಾನಕ್ಕೆ ತರಕ್ಕಾಗಿಲ್ಲ. ಹಿಂದೆ ಇದ್ದಂತ ಐದು ವರ್ಷದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕು ಅಂದ್ರೆ ಸುಮಾರು ಯೋಜನೆಗಳು ಇವತ್ತಿಗೂ ಅದು ಮಹದೇವ ಪ್ರಸಾದ್ ಅವರಿದ್ದಾಗ ಮತ್ತು ಸಿದ್ದರಾಮಯ್ಯ ಸರ್ಕಾರ ಹಳೆ ಸರ್ಕಾರದಲ್ಲಿ ಇದ್ದಂತ ಯೋಜನೆಗಳೇ ಇವತ್ತು ಇನ್ನೂ ನಾವು ಅನುಷ್ಠಾನಕ್ಕೆ ತರ್ತಾ ಇದೀವಿ. ಹಂಗಾಗಿ ನಾನು ಹೇಳೋದೇನು ಅಂದ್ರೆ, ಯಾರು ಜನಪರ ಇರ್ತಾರೆ, ಜನಕ್ಕೋಸ್ಕರ ಇರ್ತಾರೆ, ಜನ ಸೇವೆ ಅಂತ ಮಾಡ್ತಾರೆ, ಅಂತವ್ರನ್ನ ಆಯ್ಕೆ ಮಾಡೋ ಮುಖಾಂತರ ನೀವು ಶಕ್ತಿ ತುಂಬಬೇಕಾಗಿದೆ. ಇವತ್ತು ಸುನೀಲ್ ಬೋಸ್ ಅವರು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಸ್ಪರ್ಧಿಸ್ತಿದ್ದಾರೆ. ಅವರು ಕೂಡ ಏನು ರಾಜಕೀಯ ಹೊಸ್ತಲ್ಲ, ಅವರು ಅವ್ರ ತಂದೆಯವರು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಸುನೀಲ್ ಬೋಸ್ ಅವರು ಹಿಂದೆ ಬರೀ ನರಸೀಪುರ ಮತ್ತು ಮೈಸೂರು ಭಾಗದಲ್ಲಷ್ಟೇ ಪರಿಚಯ ಇದ್ರು. ಈ ಸಲ ಪಕ್ಷ ಅವ್ರನ್ನ ಗುರುತಿಸಿ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಅವ್ರ ಹತ್ರ ಏನೇ ಆಗ್ಬೇಕಾದ್ರೂ ನನ್ನ ನನ್ನ ಶಕ್ತಿ ಮೀರಿ ಅವ್ರ ಹತ್ರ ಮಾಡ್ಸೋ ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಇವತ್ತು ರಾಜ್ಯ ರಾಜ್ಯದಿಂದ ಆಯ್ಕೆಯಾದ ಸಂಸದರಿಗೆ ಅವ್ರದೇ ಆದಂತ ಒಂದು ಚೌಕಟ್ಟಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಖಂಡಿತವಾಗ್ಲೂ ಸುನೀಲ್ ಬೋಸ್ ಅವ್ರು ಯಾರ ಕೈಗೂ ಸಿಗಲ್ಲ ಅಂತ ಏನಿಲ್ಲ, ಎಲ್ಲರೂ ಸಿಗ್ತಾರೆ. ಈಗ ನಾನು ಹೆಂಗೆ ಐದು ವರ್ಷದಿಂದ ನಾನು ಯಾರಿಗೂ ಅಷ್ಟು ಪರಿಚಯ ಇರ್ಲಿಲ್ಲ, ಆದ್ರೆ ನಮ್ಮ ತಂದೆಯವ್ರು ತೀರೋದ್ಮೇಲೆನೆ ನನ್ಗೆ ಜನ ನಮ್ಗೆ ಪರಿಚಯ ಆಗಿದ್ದು. ಅದೇ ರೀತಿ ಸುನೀಲ್ ಬೋಸ್ ಅವರು ಈಗ ಸಕ್ರಿಯವಾಗಿ ರಾಜಕಾರಣಕ್ಕೆ ಬಂದಿರೋದ್ರಿಂದ ಖಂಡಿತವಾಗ್ಲೂ ಎಲ್ಲರಿಗೂ ಪರಿಚಯ ಆಗ್ತಾರೆ. ಸೊ ಹಂಗಾಗಿ ನಿಮ್ಗೆ ಯಾವುದೇ ತರದ ಇದು ಬೇಡ, ಬಿಜೆಪಿ ಅವರ ಅಪಪ್ರಚಾರಕ್ಕೆ ಕಿವಿ ಕೊಡಬೇಡಿ. ಇವತ್ತು ಏನು ಸರ್ಕಾರ ಇದೆ, ಎಲ್ಲಾ ವರ್ಗದ ಜನಕ್ಕೂ ಅನುಕೂಲ ಮಾಡ್ಕೊಡೋ ಅಂತ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವಕಾಶಗಳಾಗ್ತದೆ. ದಯವಿಟ್ಟು ನೀವೆಲ್ಲ ಹೆಚ್ಚಿನ ಶ್ರಮ ವಹಿಸಿ, ಯಾಕಂದ್ರೆ ಇವತ್ತು ನಾವು ಈ ಚುನಾವಣೆಯಲ್ಲಿ ಬೂತ್ಗಳಿಗೆ ಬರಕ್ಕಾಗಲ್ಲ. ಇವತ್ತು ಬೂತ್ಗಳಿಗೆ ಹೋಗ್ತೀವಿ ಅಂದ್ರೆ ಸಮಯದ ಅವಕಾಶ ಇಲ್ಲ. ಜೊತೆಗೆ ಇವತ್ತು ಆ, ತುಂಬಾ ಕಮ್ಮಿ ಇರೋದ್ರಿಂದ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಭೆ ಮಾಡೋ ಹೋದ್ರೆ ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಬೂತ್ ನಿಮ್ಮ ಹೊಣೆ ಅನ್ನೋ ರೀತಿಯಲ್ಲಿ ನೀವೆಲ್ಲಾ ಬೂತ್ಗಳಲ್ಲೂ ನಿಮ್ಮ ಸಚಿವರು ಶಾಸಕರು ಎಲ್ಲ ಸಪೋರ್ಟ್ ಇದೆ. ಜೊತೆಗೆ ಇವತ್ತು ಏನು ನಮ್ಮ ತಾಲೂಕಿಗೆ ಬಂದಂತ ಎಲ್ಲಾ ಮಂತ್ರಿಗಳು ಕಳೆದ ಹತ್ತು ತಿಂಗಳಿಂದ ಇಲಾಖೆಗೆ ಸಂಬಂಧಪಟ್ಟಂಗೆ ಬಂದಿದ್ದಾರೆ ಹೊರತು ಯಾವುದೇ ಪಕ್ಷದ ಚಟುವಟಿಕೆಗಳಿಗೆ ಬಂದಿಲ್ಲ. ನಿಮ್ಗೆ ಯಾಕೆ ಹೇಳ್ತೀನಿ ವಿಚಾರ ಅಂದ್ರೆ, ಸತೀಶ್ ಜಾರಕಿಹೊಳಿ ಅವ್ರು ಬಂದ್ರು, ನಾಗೇಂದ್ರ ನರೇಂದ್ರ ನಾಗೇಂದ್ರ ಅವ್ರು ಬಂದ್ರು, ಇವರು ಭೈರತಿ ಸುರೇಶ್ ಅವ್ರು ಬಂದ್ರು, ಆಮೇಲೆ ಫಿಶರೀಸ್ ಮಿನಿಸ್ಟರ್ ಅವರು ಕೂಡ ಬಂದ್ರು. ಮೀನುಗಾರರ ಸಮಸ್ಯೆನ ಆಲಿಸಿದ್ರು. ಯಾಕಂದ್ರೆ ಅವರು ನಮ್ಮ ಅನೂರ್ ಕೆರೆಯವರೆಲ್ಲ ಗುಂಡು ಬೆಂಗಳೂರಿಗೆ ಹೋಗೋರ್ನ ಭೇಟಿ ಮಾಡಿದ್ರಿಂದ ಮಾಕಾಳ್ ವೈದ್ಯ ಅವರು ಇಲ್ಲಿ ಬಂದು ಅವರು ಕೂಡ ಫಿಶರೀಸ್ ಅವ್ರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಿಜವಾಗ್ಲೂ ಏನ್ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಬಂದದೇ ಇಬ್ರು ಮಂತ್ರಿಗಳು ಕರ್ನಾಟಕ ಬೆಂಗಳೂರು ಗುಂಡ್ಲುಪೇಟೆ, ಒಂದು ರಮೇಶ್ ಸುರೇಶ್ ಕುಮಾರ್ ಅವರು, ಒಂದು ಸೋಮಣ್ಣ ಅವರು. ಅವ್ರು ಬಿಟ್ರೆ ಇನ್ ಯಾವ ಒಬ್ಬ ಮಂತ್ರಿನೂ ಗುಂಡ್ಲುಪೇಟೆಗೆ ಬರ್ಲಿಲ್ಲ. ಎಲೆಕ್ಷನ್ ಟೈಮಲ್ಲಿ ಈಶ್ವರಪ್ಪ, ಶೋಭಾ ಕರಂದ್ಲಾಜೆ ಬಂದ್ರು ಹೊರತು ಬಂದು ಇನ್ನೇ ನಾವು ಗೆದ್ದೆ ಆಯ್ತು, ಬರೀ ಲೀಡ್ ಲೆಕ್ಕ ಹಾಕ್ಬಿಟ್ಟು ಹೊರತು ಹೋಗಿದ್ರು. ಆದ್ರೆ ಅದನ್ನ ಹಸಿ ಮಾ ಹುಸಿ ಮಾಡಿ ಸುಳ್ಳು ಮಾಡಿದವರು ನೀವು. ಅವ್ರು ಏನ್ ಲೀಡ್ ಲೆಕ್ಕ ಹಾಕೊಂಡಿದ್ರು, ನಮ್ಗೆ ಇಪ್ಪತ್ತೈದು ಮೂವತ್ತು ಸಾವಿರ ಬರ್ತದೆ, ಇನ್ನೇನ್ ಗೆದ್ದಾಯ್ತು ಅನ್ಕೊಂಡು. ಆದ್ರೆ ನೀವೆಲ್ಲ ಅದನ್ನ ಅವ್ರ ಒಂದು ಅವ್ರಿಗೆ ಒಂದು ಪಾಠ ಕಲಿಸಿದ್ರಿ. ಅದೇ ರೀತಿ ಈ ಚುನಾವಣೆಯಲ್ಲೂ ನಮ್ಮ ಸುನಿಲ್ ಬೋಸ್ಗೆ ಹೆಚ್ಚಿನ ರೀತಿಯಲ್ಲಿ ಮತಗಳು ನೀಡೋ ಮುಖಾಂತರ ಖಂಡಿತವಾಗ್ಲೂ ಯಾವಾಗ್ಲೂ ಒಂದು ವಿಚಾರ ಹೇಳ್ತೀವಿ ಕೇಳಿ, ಚಿಕ್ಕದಾಗ ಚಿಕ್ಕ ಮಕ್ಳಿಗೆ ಏನಂತೀವಿ, ದೊಡ್ಡವರಾದ್ಮೇಲೆ ಬುದ್ಧಿ ಬರ್ತದೆ ಅಂತೀವಿ, ದೊಡ್ಡವರಾದಾಗ ಅವ್ರ ಜವಾಬ್ದಾರಿ ಹತ್ಕೋತಾರೆ ಅಂತೀವಿ. ಹಂಗೆ ಸುನಿಲ್ ಬೋಸ್ ಅವ್ರಿಗೆ ಅಧಿಕಾರ ಇಲ್ಲದೆ ಇರೋದ್ರಿಂದ ಅವ್ರು ಯಾರ ಕೈಗೂ ಸಿಕ್ಕದೇ ಇರ್ಬೋದು. ಮುಂದಿನ ದಿನಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಯಾಕಂದ್ರೆ ಈ ಕಳೆದ ಆರು ವರ್ಷದಿಂದ ನಾನು ಯಾರಿಗೂ ಪರಿಚಯ ಇರಲಿಲ್ಲ ಅಷ್ಟು, ಎಲ್ಲರಿಗೂ ಗೊತ್ತಿತ್ತು, ಬಟ್ ಯಾರಿಗೂ ಗಣೇಶ್ ಅವ್ರು ಹೆಂಗೆ ಅಂತ ಗೊತ್ತಿರಲಿಲ್ಲ. ಆದ್ರೆ ಬದಲಾದ ಪರಿಸ್ಥಿತಿಲಿ ರಾಜಕೀಯ ಮಾಡಕ್ ಬಂದಾಗ್ಲೇ ನಿಮ್ಗೆ ನಾನು ಯಾರೋ, ನಮ್ಗೆ ನಿಮ್ಗೆ ಹೆಂಗೆ ನಾವು ಪರಿಚಯ ಆದ್ವಿ, ಅದೇ ತರ ಅವರು ಪರಿಚಯ ಆಗ್ತಾರೆ ಮುಂದಿನ ದಿನಗಳಲ್ಲಿ. ಖಂಡಿತವಾಗ್ಲೂ ಅವ್ರು ಕೊಡೋ ಅಂತ ಜನಕ್ಕೆ ಸಿಗ ಅಂತವ್ರು ಯಾರು ಬಡವ್ರ ಮಕ್ಳೆಲ್ಲ, ಬಡವ್ರ ಮಕ್ಳಾಗಿದ್ರೆ ಅವ್ರೇ ಫಾರ್ಚುನರ್ ಓಡಿಸಿದ್ರು ಅಂತವ್ರು. ಆ ಗಾಡಿಗೆ ಐವತ್ತು ಲಕ್ಷ ಕೊಟ್ಟಿಲ್ಲ ಅವರು, ಸುಮ್ ಸುಮ್ನೆ ಕೊಟ್ಬಿಡ್ತಾರೆ. ಹಂಗಾಗಿ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ದಯವಿಟ್ಟು ಅವ್ರು ಹೇಳೋ ಅಂತ ಸುಳ್ಳು ಭರವಸೆಗಳನ್ನ ನಂಬದೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸುನಿಲ್ ಬೋಸ್ ಅವ್ರಿಗೆ ಮತ ನೀಡೋ ಮುಖಾಂತರ ಹೆಚ್ಚಿನ ಶಕ್ತಿ ತುಂಬೋದು. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ಕೆಲಸ ಮಾಡೋದಕ್ಕೆ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಏನು ಗ್ಯಾರಂಟಿಗಳ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀವಿ, ಅದು ನಿಮ್ಗೆಲ್ಲ ತಲುಪಿದೆ. ಎಲ್ಲ ಒಂದು ಹತ್ತು ಪರ್ಸೆಂಟ್ ಇಡೀ ನಮ್ಮ ತಾಲೂಕಲ್ಲಿ ನಾವು ನೋಡ್ದಂಗೆ ಒಂದು ಹತ್ತು ಹನ್ನೆರಡು ಪರ್ಸೆಂಟ್ ಸಮಸ್ಯೆಗಳು ಕಾಣಿಸ್ತಿದೆ. ಅದು ಅರವೇ ಭಾಗದಲ್ಲೂ ತುಂಬಾ ಇದೆ. ಈಗಲೂ ಅದನ್ನ ಪರಿಹಾರ ನಿಟ್ಟಿನಲ್ಲಿ ಸ್ವಲ್ಪ ಸರಿ ಆಗ್ತಿದೆ. ಸೊ ನೀವು ಮುಂದಿನ ದಿನಗಳು ಅದು ನೂರಕ್ಕೆ ನೂರು ಕ್ಲಿಯರ್ ಆಗ್ತದೆ ಅಂತ ಹೇಳ್ತಾ, ಜೊತೆಗೆ ನಿಮ್ಗೆ ಏನೇ ಆಗ್ಬೇಕಾದ್ರೂ ಖಂಡಿತವಾಗ್ಲೂ ನನ್ನ ಸಂಪರ್ಕಿಸಿ, ಖಂಡಿತವಾಗ್ಲೂ ಹಂತ ಹಂತವಾಗಿ ಮಾಡೋಣ. ಯಾಕಂದ್ರೆ ಇವೆಲ್ಲಾರು ಒಂದೇ ಸರಿ ಮಾಡೋಕ್ಕಾಗಲ್ಲ. ಫಸ್ಟ್ ನಿಮ್ ಮೇನ್ ರೋಡ್ ಮಾಡ್ಕೊಂಡ್ರೆ ಮಾಡಿಸೋದ್ರೆ ನಂಗೆ ಅದೇ ದೊಡ್ಡ ಸಾಧನೆ ಆಗ್ತದೆ. ಯಾಕಂದ್ರೆ ಅದು ಭಾರಿ ಅರ್ಜೆಂಟ್ ಇರೋದ್ರಿಂದ ಅದನ್ನ ಫಸ್ಟ್ ಪ್ರಯಾರಿಟಿ ಮಾಡ್ತೀವಿ. ಆ ನಂತರ ಊರ್ ಗ್ರಾಮಗಳಲ್ಲಿ ಈಗ ಕೆಲವು ಗ್ರಾಮಗಳಲ್ಲಿ ಐವತ್ತರವತ್ತು ಲಕ್ಷ ಸಿ ಎಂ ಅವರ ವಿಶೇಷ ಅನುದಾನ ಹಾಕಿದ್ವಿ. ಮುಂದಿನ ದಿನಗಳಲ್ಲಿ ಅದನ್ನು ಫುಲ್ ಮಾಡೋ ಅಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲರಿಗೂ ನನ್ನ ಮನವಿ ಏನು ಅಂದ್ರೆ, ದಯವಿಟ್ಟು ಮಹದೇವ ಪ್ರಸಾದ್ ಅವರು ಗುರುನಾರಾಯಣ ಮಾಡಿದ ಕೆಲಸನ ಹಚ್ಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವರಿಗೆ ಹೆಚ್ಚಿನ ಮತಗಳು ನೀಡೋ ಮುಖಾಂತರ ಅವನ್ನ ಜಯಶೀಲರಾಗಿ ಮಾಡಬೇಕು. ಎಲ್ಲಾ ಜನಾಂಗನೂ ಸರಿಯಾಗಿ ಒಂದೇ ಸಮಯದಲ್ಲಿ ನೋಡುವಂತ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಸೊ ಹಂಗಾಗಿ ದಯವಿಟ್ಟು ನೀವೆಲ್ಲ ಅದನ್ನ ಅರ್ಥ ಮಾಡ್ಕೊಂಡು ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಹಾಕೋ ಮುಖಾಂತರ ಅವ್ರನ್ನ ದೇಶದ ಮಾಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ಜೊತೆಗೆ ಇದೇ ತಿಂಗಳು ಹನ್ನೆರಡನೇ ತಾರೀಕು ಅಂದ್ರೆ ಬರೋ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕಡಲೆ ಗೇಟ್ ಅಲ್ಲಿ ಬಹಿರಂಗ ಸಭೆ ಇಟ್ಕೊಂಡಿದ್ದಾರೆ. ದಯವಿಟ್ಟು ನೀವೆಲ್ಲ ನಮ್ಮ ಗುಂಡ್ಲುಪೇಟೆ ಮತ್ತು ನಂಜನಗೂಡು ವಿಧಾನಸಭಾ ಕ್ಷೇತ್ರಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸಬೇಕು. ಹಂಗಾಗಿ ಅವತ್ತಿಗೆ ಎಲ್ಲ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸುವ ಮುಖಾಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಜೊತೆಗೆ ಸುಮಾರು ನಮ್ಮ ರಾಜ್ಯದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅನುಮೋದನೆ ಆಗಿತ್ತು. ಅದರಲ್ಲಿ ಒಂದು ಕಾಲ್ ಪರ್ಸೆಂಟ್ ಒಂದು ಇಪ್ಪತ್ತು ಪರ್ಸೆಂಟ್ ಪೇಮೆಂಟ್ ಕೊಟ್ಟರು, ಕೆಲಸ ಮಾಡಿ ತಿರ್ಗಾ ಕೆಲಸ ನಿಲ್ಸು. ನಾನು ಹೇಳ್ತಿರೋದು ಏನು ಅಂದ್ರೆ, ಈ ತರ ಒಂದು ಸರ್ಕಾರ ಶಾಸಕರು ಮಾಡಿದ್ರೆ ಗಟ್ಟಿಯಾಗಿ ಮಾಡ್ಬೇಕು, ಇಲ್ಲ ಅಂದ್ರೆ ಕೈ ಹಾಕಕ್ ಹೋಗ್ಬಾರ್ದಾಗಿತ್ತು. ಈಗ ಎಷ್ಟು ಅಧ್ವಾನ ಆಗ್ಬಿಟ್ಟಿದೆ ನಮ್ಗೆ ಈ ಪರಿಸ್ಥಿತಿ ಅಂದ್ರೆ, ಆ ಕಾಂಟ್ರಾಕ್ಟರ್ಗೆ ಎರಡು ನೋಟಿಸ್ ಕೊಟ್ಟಾರೆ, ಮೂರನೇ ನೋಟಿಸ್ ಕೊಟ್ರೆ ತಿರ್ಗಾ ರೀಟೆಂಡರ್ ಆಗ್ತದೆ. ರೀಟೆಂಡರ್ ಆಗ್ಬೇಕು ಅಂದ್ರೆ ತಿರ್ಗಾ ಹೊಸ್ದಾಗ್ ಕರಿಬೇಕು, ಹೊಸ್ದಾಗ್ ಕರಿಬೇಕು ಅಂದ್ರೆ ಇನ್ನೂ ಒಂದು ವರ್ಷ ಆಗುತ್ತೆ. ನನ್ನ ಪರಿಸ್ಥಿತಿ ಏನು ಅಂದ್ರೆ, ಈಗ ಹೆಂಗಾರು ಮಾಡಿ ಅವ್ನು ಹಿಡಿದು ಮಾಡಿ ಕೆಲಸ ಮಾಡ್ತಾನೆ. ಆ ತರ ಅವನು ಇಪ್ಪತ್ತೈದು ಕೋಟಿಗೆ ನಮ್ಮ ತಾಲೂಕು ಹೆಚ್ಚು ಕಮ್ಮಿ ಒಂದು ಆರು ಹತ್ತೆರಡು ರೋಡ್ ತಗೊಂಡಾರೆ. ಅದ್ರ ಜೊತೆಗೆ ಅಕ್ಕಲ್ಪುರದ್ದು ಹಂಗೆ ಆಗಿದೆ. ಆಮೇಲೆ ನಮ್ಮ ಬಾಚಳ್ಳಿ ಇದು ಅಂಕಳಿ ಬಾಚಳ್ಳಿ ಆ ರೋಡು ಇವೆಲ್ಲ ತಗೊಂಬಿಟ್ಟು ಯಾರೋ ತಮಿಳ್ನಾಡು, ಈಗ ನಾವು ತಮಿಳ್ನಾಡು ಹುಡಿಕೊಂಡು ಹೋಗ್ಬೇಕು, ಅವ್ರನ್ನ ಕೊಯಮತ್ತೂರ್ಗೆ ಹೋಗಿ ಹುಡಿಕೊಂಡು ಹೋಗ್ಬೇಕು. ಒಂದ್ಸರಿ ಬಂದ್ರು ನನ್ನ ಹತ್ರ ಮಾತಾಡಿದ್ರು, ನಾನಂದೆ ನೋಡಪ್ಪ ನಿಂಗೆ ಏನಾಗಬೇಕು ಸರ್ಕಾರದಲ್ಲಿ ಬೇಗ ಆದಷ್ಟು ಬೇಗ ಪೇಮೆಂಟ್ ಕೊಡ್ತಾ ವ್ಯವಸ್ಥೆ ನಾನ್ ಮಾಡಿಸ್ತೀನಿ, ಆ ನೀನು ದಯವಿಟ್ಟು ಬೇಗ ಶುರು ಮಾಡಿರೋ ಕೆಲಸಗಳನ್ನ ಮುಗಿಸು, ಯಾಕಂದ್ರೆ ಹೋಗ ಬರೋ ಜನಕ್ಕೆ ಹಿಂಸೆ ಆಗ್ತೈತೆ, ನೋಡಿದ್ರೆ ಧೂಳು ಎಲ್ಲ ಟೂ ವೀಲರ್ ಹೋಗೋದಂತೂ ಭಾರಿ ಹಿಂಸೆ ಅಂತಾನು ಅವ್ನಿಗೆ ಎರಡು ಸಲ ಹೇಳಿ. ಅವ್ನು ಆಯ್ತು ಸರ್ ಪೇಮೆಂಟ್ ಕೊಡಿಸಿ ಅಂತಂದ್ರೆ, ಸರ್ಕಾರದಲ್ಲಿ ಏನಾಗ್ಬಿಟ್ಟಿದೆ, ಹಿಂದೆ ಸರ್ಕಾರದಲ್ಲಿ ಎದ್ದ ತದ್ವ ಕೆಲಸಗಳನ್ನ ಅಲಾಟ್ ಮಾಡ್ಬಿಟ್ಟಿದ್ದಾರೆ, ದುಡ್ಡೇ ಇಲ್ಲ ಸರ್ಕಾರದಲ್ಲಿ ಅವಾಗ. ಈಗ ಏನಾಗಿದೆ, ನಮ್ಮ ಸರ್ಕಾರ ಬಂದ್ಮೇಲೆ ಹಳೆ ಕೆಲಸಗಳನ್ನ ಫಸ್ಟ್ ಕ್ಲಿಯರ್ ಮಾಡ್ಬೇಕು, ಆಮೇಲೆ ಹೊಸ ಕೆಲಸಗಳಿಗೆ ಮಂಜೂರಾತಿ ಕೊಡ್ಬೇಕು. ಈಗ ಆ ಪರಿಸ್ಥಿತಿ ಇರೋದ್ರಿಂದ ಹಳೆ ಕೆಲಸಗಳಿಗೆ ಇವತ್ತು ನಿನ್ನೆ ಮೊನ್ನೆ ಎಲ್ಲ ಈಗ ಏನು ಮಾರ್ಚ್ ಮೂವತ್ತೊಂದರೊಳಗೆ ಸಾಕಷ್ಟು ಅನುದಾನಗಳು ಬಿಡುಗಡೆ ಆಗಿದೆ. ಬಹುಶಃ ಈ ಈ ತಿಂಗಳು ಅವನ ಎಲೆಕ್ಷನ್ ಮುಗಿದ್ಮೇಲೆ ಶುರು ಮಾಡಿ ಕಂಪ್ಲೀಟ್ ಮಾಡೋ ಅಂತ ಒಂದು ಇದನ್ನ ಕೊಟ್ಟು ಭರವಸೆ ಕೊಟ್ಟವನೇ. ಯಾಕಂದ್ರೆ ಅವ್ರಾಗ್ಲೇ ನನ್ನ ಬಂದು ಹೇಳಿದ್ದಾರೆ, ಮಾಡ್ಕೊಡ್ತೀವಿ ಮಾಡ್ತೀವಿ ಸರ್, ನಾವು ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದ್ವಿ. ಸೊ ಇದು ಬಿಜೆಪಿಯ ಪರಿಸ್ಥಿತಿ, ಯಾರನ್ನೂ ಪೂರ್ಣ ಮಾಡಲ್ಲ. ಸೊ ದಯವಿಟ್ಟು ನೀವು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು, ಏನು ಮಹದೇವ ಪ್ರಸಾದ್ ಇದ್ದಾಗ, ಧ್ರುವನಾರಾಯಣ ಇದ್ದಾಗ ಸಾಕಷ್ಟು ಅಭಿವೃದ್ಧಿಗಳು ಮಾಡಿದ್ದಾರೆ. ಇವತ್ತು ಯಡೂನಹಳ್ಳಿಲಿ ಇರೋಂಥ ಇದು ವೆಂಕಟಪುರದಲ್ಲಿರೋಂಥ ಶಾಲೆ, ಮೊರಾರ್ಜಿ ದೇಸಾಯಿ ಶಾಲೆ ಇನ್ನೂರ ಐವತ್ತು ಜನಕ್ಕೆ ಕಟ್ಟಿರೋದಲ್ಲ ಕಳೆದ ಇಪ್ಪತ್ತು ವರ್ಷದಿಂದ. ಅಲ್ಲಿ ನಾನೂರ ಎಪ್ಪತ್ತೈದು ಜನ ವ್ಯಾಸಂಗ ಮಾಡ್ತಾರೆ ಮಕ್ಕಳು. ಅಂದ್ರೆ ಇನ್ನೂರ ಇಪ್ಪತ್ತೈದು ಜನ ಗರಗನಹಳ್ಳಿ ಸ್ಕೂಲಲ್ಲಿ ಇರ್ಬೇಕಾದವರು ಅಲ್ಲಿ ವಸತಿ ಕೊಟ್ಟು ಅಲ್ಲಿ ಶಾಲೆ ನಡೀತಿದೆ. ಅದು ಒಂದು ದನ ಕೊಟ್ ದನದ ಕೊಟ್ಟಿಗೆಗಿಂತ ಇಕ್ಕಟ್ಟಿನ ಪರಿಸ್ಥಿತಿಲಿ ಮಕ್ಕಳುಗಳು ಹೋಗ್ತಾರೆ. ಅದೇ ಪರಿ ಅದಕ್ಕೆ ಕಾರಣ ಯಾರು? ಹಿಂದಿನ ಬಿಜೆಪಿ ಸರ್ಕಾರ.
ಅವರು ಹಿಂದ್ಗಡೆ ಇದ್ದಂತವ್ರು ಮನ್ಸ್ಪಟ್ಟಿದ್ರೆ ಒಂದು ದಿನದ ಕೆಲಸ ಅದು ಶಾಲೆ ಮಂಜೂರಾತಿ ಪಡೆಯೋದು. ಯಾಕಂದ್ರೆ ಮಹದೇವಪ್ಪ ಸರ್ ಇದ್ದಾಗಲೇ ಗರಗನಹಳ್ಳಿ ಇಲ್ಲಿ ಮೇನ್ ರೋಡ್ ಅಲ್ಲಿ ಜಾಗನ ಅಲಾಟ್ ಆಗಿದೆ, ಅದಕ್ಕೆ ಅಲಾಕೇಶನ್ ಫಂಡ್ಸ್ ಅಲಾಕೇಟ್ ಆಗಿದೆ, ಟೆಂಡರ್ ಆಗ್ಬೇಕಾಯ್ತು, ಎಫ್ ಡಿ ಇಂದ ಅಪ್ರೂವಲ್ ಆಗ್ಬೇಕಾಯ್ತು. ಇವತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪ ಅವರಿಗೆ ಗಮನಕ್ಕೆ ತಂದಾಗ ಅದಕ್ಕೆ ಇಪ್ಪತ್ತೆರಡು ಕೋಟಿ ಶಾಲೆಗೆ ಮಂಜೂರು ಮಾಡಿದ್ರು. ಶಾಲಾ ಕಟ್ಟಡ ಆಗಕ್ಕೆ ಇನ್ನೂ ಒಂದೂವರೆ ವರ್ಷ ಬೇಕು. ಯಾವ ಒಂದೂವರೆ ವರ್ಷದವರೆಗೆ ಮಕ್ಕಳು ಆ ಇಕ್ಕಟ್ಲೇ ಇರ್ಬೇಕು. ಈಗ ಆಗ್ಲೇ ಅವರಲ್ಲಿ ಇದ್ದು ಐದು ವರ್ಷ ಆಗಿದೆ, ಐದು ಆರು ವರ್ಷ ಆಯ್ತಾ ಬಂತು. ಇವತ್ತವರೆಗೂ ಅದ್ರ ಬಗ್ಗೆ ಹಿಂದೆ ಇದ್ದವರು ತಲೆ ಕೆಡಿಸ್ಕೊಂಡಿಲ್ಲ. ಇದು ಬಿಜೆಪಿಯ ಸಾಧನೆ. ಸೊ ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಾವು ಕೊಟ್ಟಂತ ಸುಳ್ಳು ಭರವಸೆಗಳನ್ನ ನಂಬೇಡಿ. ನಾವು ಮಾಡ್ತೀವಿ. ಆಮೇಲೆ ನಿಮ್ಗೆ ಒಂದು ವಿಚಾರ ಹೇಳ್ತೀನಿ ಕೇಳಿ. ಈಗ ನಾನು ನನ್ಗೆ ಓಟ್ ಕೇಳ್ಬೇಕು ಅಂತ ಅಲ್ಲಿ ಯಾರೋ ಡೆಲ್ಲಿಲಿರೋರು ನಾವು ಓಟ್ ಕೇಳಕ್ಕಾಗಲ್ಲ. ಮೋದಿ ನೋಡ್ಕೊಂಡು ಓಟ್ ಕೊಡಿ ಅಂತ ನಾವು ಕೇಳಕ್ಕಾಗಲ್ಲ. ಇಲ್ಲಿ ನಾವು ನಾವೇನ್ ಹೇಳಿದ್ರೆ ನಮ್ಮ ಪ ರಾಷ್ಟ್ರೀಯ ಅಧ್ಯಕ್ಷ, ನಮ್ಮ ರಾಷ್ಟ್ರೀಯ ನಾಯಕರು ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಅವರಲ್ಲಿ ನಾವೆಲ್ಲ ಇದೀವಿ. ಸೊ ನೀವು ನಮ್ಗೆ ಓಟ್ ಹಾಕಿದ್ರೆ ನಾವು ಕೆಲಸ ಮಾಡ್ತೀವಿ. ನಾವ್ಯಾಕೆ ಇಲ್ಲಿ ಬಂದು ಅವ್ರಿಗೆ ಓಟ್ ಕೊಡಿ ಅಂತ ಕೇಳೋಣ? ಅವರು ಅವ್ರವ್ರ ಕ್ಷೇತ್ರದಲ್ಲಿ ಓಟ್ ಕೇಳ್ತಾರೆ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಇವರು ಎಲ್ಲ ಓದ್ ಕಡೆ ಎಲ್ಲ ಮೋದಿಗೆ ಓಟ್ ಕೊಡಿ, ಮೋದಿಗೆ ಓಟ್ ಕೊಡಿ ಅಂತ. ಹಾಗಾದ್ರೆ ಇವ್ರು ಯಾರು ಅಲ್ವಾ? ಹಾಗಾದ್ರೆ ಇವ್ರು ಮನುಷ್ಯರಲ್ವಾ? ಅಥವಾ ಇವ್ರು ನಿಂತಿಲ್ವಾ? ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಮನುಷ್ಯರು ನಮ್ಮ ಇಲ್ಲಿ ನಿಂತಿರೋರ್ಗೆ, ಯಾಕಂದ್ರೆ ಇವತ್ತು ನಿಮ್ ಕೈಗೆ ಸಿಗೋರ್ಗೆ ಓಟ್ ಕೊಡಿ. ಮೋದಿಗೆ ಯಾಕೆ ಓಟ್ ಕೊಟ್ಟಿ ಅಂತಾರೆ. ಈಗ ಹಾಗಾದ್ರೆ ನಾವು ಇವ್ರು ಹೇಳ್ತಿರೋದೇನು ಅಂದ್ರೆ ನಾವು ನಾವೇನೂ ಅಲ್ಲ, ಮೋದಿಗೋಸ್ಕರ ನಾವು ಅನ್ನೋ ತರ. ನಾವು ನಾವೇನಿರೋದೇನು ಜನಕ್ಕೋಸ್ಕರ ನಾವು ಅಂತ ಕಾಂಗ್ರೆಸ್ ಅವರು. ಹಂಗಾಗಿ ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುದಾನ ತಂದು ತಾಲೂಕಿನ ಅಭಿವೃದ್ಧಿ ಮಾಡೋ ಕೆಲಸ ಮಾಡ್ತೀವಿ. ಜೊತೆಗೆ ಇವತ್ತು ಏನು ಜನ ಒಂದು ನಿರೀಕ್ಷೆ ಇಟ್ಟು ನಮಗೆ ಮೂವತ್ತಾರು ಸಾವಿರಕ್ಕೂ ಅಧಿಕ ಮತಗಳನ್ನ ಕೊಟ್ಟು ಗೆಲ್ಲಿಸಿದೀವಿ. ಅದೇ ರೀತಿ ಮುಂದಿನ ಚುನಾವಣೆಗಳಲ್ಲೂ ನಮ್ಮ ಪಕ್ಷಕ್ಕೆ ನೀವೆಲ್ಲ ಶಕ್ತಿ ತುಂಬಬೇಕು. ಕೆಲವು ಸಮಸ್ಯೆಗಳಿದೆ, ಎಲ್ಲಾನು ಬಗೆಹರಿಸಿದೀವಿ, ಬಗೆಹರಿಸ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಇಲ್ಲಿ ನಿಟ್ರೆಗೆ ಬಂದಾಗಲೆಲ್ಲ ಒಂದು ಸಮಸ್ಯೆ ನನ್ಗೇನೆ ಗೊತ್ತಾಗ್ತದೆ. ಮನೆಗಳು ಬಿಲ್ ಆಗಿಲ್ಲ, ಹೊಸ ಮನೆಗಳು ಅಲಾಟ್ ಆಗಿಲ್ಲ. ಅದಕ್ಕೂ ಹಳೆ ಮನೆಗಳಿಗೆ ಬಿಲ್ ಆಗ್ತಿರೋದಕ್ಕೂ ಕಾರಣ ಏನು ಅಂದ್ರೆ ಏನು ಪ್ರೋಸೆಸ್ಸೇ ಆಗಿಲ್ಲ ಕಳೆದ ಐದು ವರ್ಷದಿಂದ.
ಬಿಲ್ ಆಯ್ತು ಸರ್, ಬಿಲ್ ಆಯ್ತು ಸರ್, ಏನಾಯ್ತು?
ಅದೇ ಈಗ ಆಗ್ತಾ ಇರ್ತದೋ.
ಹಾಂ, ಈಗ ಮಾಡ್ತೀವಿ.
ಈ ನಮ್ ಸರ್ಕಾರ ಬಂದ್ಮೇಲೆ ನಾವು ಮಾನ್ಯ ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿರೋದು ಏನ್ ಗೊತ್ತಾ, ನಾನು ಹೊಸ ಮನೆಗಳು ಕೊಡಕ್ಕೆ ಹೋಗ್ಬೇಡಿ, ಫಸ್ಟ್ ಇರೋ ಮನೆಗಳ ಕಮ್ಮಿ ಬಿಲ್ ಆಗಿದ್ದಿರೋದನ್ನ ಫಸ್ಟ್ ಕ್ಲಿಯರ್ ಮಾಡಿ.
ಹಾಂ
ಯಾಕಂದ್ರೆ ಈಗ ಉದಾಹರಣೆಗೆ ಇಲ್ಲಿ ನಿಟ್ರಲ್ಲಿ ಒಂದು ಐದಾರು ಮನೆ ಬಿಲ್ ಆಗಿರ್ಲಿಲ್ಲ.
ಹಾಂ, ಆಯ್ತು ಸರ್, ಇವಾಗ ಆಯ್ತು.
ಈಗ ಇಲ್ಲಿ ಇನ್ನು ಐವತ್ತು ಮನೆ ಕೊಟ್ಬಿಟ್ರು ನಿಟ್ರೆ ಗ್ರಾಮ ಪಂಚಾಯತಿಗೆ, ಹಳೇವೇ ಆಗಿಲ್ಲ, ಹೊಸದಕ್ಕೆ.
ಹ್ಞೂ, ಹೊಸ್ದಾಗಿ. ಹ್ಞೂ.
ಅದನ್ನ ನಾನು ಅದಕ್ಕೆ ಅದನ್ನ ಫಸ್ಟ್ ಮನವಿ ಮಾಡಿದ್ದು, ಮನೆಗಳು ಕೊಡಕ್ ಮುಂಚೆ ಇರೋ ಬಿಲ್ ಕ್ಲಿಯರ್ ಆದ್ರೆ ಅನುಕೂಲ ಆಯ್ತದೆ ಅಂತ. ಸೊ ಹಂಗಾಗಿ ಇವತ್ತು ಆ ಸಮಸ್ಯೆಗಳ ಬಗೆಹರಿಸೋ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ನಮ್ಮ ಪಕ್ಷ ಶ್ರಮ ವಹಿಸಿ.